ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೆ ಮಿನಿ ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಸಂಜೆ ನನ್ನ ರುಟೀನ್ ಅಂದರೆ ಇವತ್ತು ಸಂಜೆ ಏನೆಲ್ಲ ಆಯಿತು ಅದನ್ನು ಹಾಗೆ ಸಿಂಪಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ತುಂಬ ದಿನ ಆಗಿತ್ತು, ಒಂದು ವಾರದ ಮೇಲೆ ಅಂತಲೇ ಹೇಳ್ಕೊಬೋದು. ಯಾಕೆಂದರೆ ಲಾಗ್ ಮಾಡ್ತಾನೆ ಇರಲಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಮತ್ತೆ ತಡಿ ಇವತ್ತು ಹಾಗೆ ಒಂದು ಮಿನಿ ಲಾಗ್ ಮಾಡಾಕೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸಂಜೆ 7:30 7:45 ಆಗ್ತಾ ಬಂತು. ಏನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಕ್ಕಳೆಲ್ಲ ಬಂದರು, ಬಂದು ಇವಾಗೆಲ್ಲ ಓದ್ಕೊಳ್ಳೋಕೆ ಕೂತಿದ್ದಾರೆ. ಮತ್ತು ಮಕ್ಕಳು ಬರೋಷ್ಟ್ರೊಳಗಡೆ ಎಲ್ಲ ಬಿಸಿ ಬಿಸಿ ಅಡುಗೆ ಮಾಡಿದೆ. ಏನು ಅಡುಗೆ ಮಾಡಿದೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಎಲ್ಲರದು ಊಟ ಆಯಿತು, ನಂದು ಕೂಡ ಊಟ ಆಯಿತು. ಮಕ್ಳಿಗೆ ಹಾಕ್ಕೊಟ್ನಲ್ಲ, ಆವಾಗ ಮಕ್ಕಳ ಜೊತೆನೇ ಕೂತ್ಕೊಂಡು ನಾನು ಕೂಡ ಊಟ ಮಾಡಿದೆ. ಊಟ ಎಲ್ಲ ಮುಗಿಸಿ ಎಲ್ಲ ಬಂದು ಮಕ್ಕಳು ಕೂಡ ಎಲ್ಲ ಓದ್ಕೊತಿದ್ದಾರಲ್ವ, ಇವಾಗ ನಾನು ಕೂಡ ಸ್ವಲ್ಪ ಸಂತೆಗೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಸಂತೆಗೆ ಹೋಗಿದ್ದೆ. ಸಂತೆಲಿ ಎಲ್ಲ ಗ್ರೀನ್ ಗ್ರೀನ್ ತರಕಾರಿ, ಬದನೆಕಾಯಿ, ಬೀನ್ಸು ಮತ್ತು ಹಸಿಮೆಣ್ಸಿನ್ಕಾಯಿ, ಹಾಗೆ ಸೋಯಾಬೀನ್ ಕಾಳು. ನನಗೆ ಸೋಯಾಬೀನ್ ಕಾಳಂದರೆ ತುಂಬಾ ಇಷ್ಟ. ಅದರಲ್ಲಿ ಅದನ್ನು ಬೇಯಿಸಿ ಬಸ್ದು ಪಲ್ಯ ಮಾಡ್ಕೊಂಡು ತಿನ್ನೋದಂದರೆ ತುಂಬಾ ಇಷ್ಟ. ನಮ್ಮ ಕಡೆ ಹಳ್ಳಿಗಳಲ್ಲಿ ಜಾಸ್ತಿ ತರೋದಿಲ್ಲ. ಅದೇನಪ್ಪ ಇವತ್ತು ಸೋಯಾಬೀನ್ ಕಾಳು ಮಾರ್ತಾಯಿದ್ರು. ನಾನು ಹಾಗೆ ಒಂದು ಅರ್ಧ ಕೆಜಿ ತೊಗೊಂಡು ಬಂದೆ. ಹಾಗೆ ಕೊತ್ತಂಬರಿ ಸೊಪ್ಪು 10 ರೂಪಾಯಿಗೆ 3 ಕಂತೆ 2 ಕಂತೆ ಹಾಗೆಲ್ಲ ಮಾರ್ತಾಯಿದ್ದಾರೆ ನಮ್ಮ ಸೈಡು. ಹಾಗೆ ಟೊಮೊಟೊ, ಕ್ಯಾರೆಟ್, ಬೀನ್ಸ್, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕೊತ್ತಂಬರಿ ಸೊಪ್ಪು ಹಾಗೆ ಫ್ರೆಶ್ಶಾಗಿ ತುಂಬಾ ಗ್ರೀನಾಗಿ ಒಳ್ಳೆ ಕಪ್ಪು ಎಷ್ಟು ಚೆನ್ನಾಗಿದೆ ಅಂತ ತುಂಬಾ ಚೆನ್ನಾಗಿದೆ. ಹಾಗೆ ಇಷ್ಟು ತರಕಾರಿ ತೊಗೊಂಡು 1 kg tomato ನಮ್ಮ ಸೈಡೆಲ್ಲ 40ರಿಂದ 50 ರೂಪಾಯಿ ಇದೆ. ನಿಮ್ಮ ಸೈಡೆಲ್ಲ ಟೊಮೊಟೊ ರೇಟ್ ಹೇಗಿದೆ ತಿಳಿಸಿ. ಹಾಗೆ ಹಾಗೆ ಟೊಮೊಟೊ, ಬೀನ್ಸ್, ಕ್ಯಾರೆಟ್ ಎಲ್ಲ ತೊಗೊಂಡು ಹಾಗೆ ಆಲೂಗೆಡ್ಡೆ ಮತ್ತು ಈರುಳ್ಳಿ ಬಂದು ನಮ್ಮ ಸೈಡೆಲ್ಲ 100 ರೂಪಾಯಿಗೆ 5 kg 4 kg ಈ ರೀತಿ ಎಲ್ಲ ಮಾರ್ತಾಯಿದ್ದಾರೆ. ಹಾಗಾಗಿ ನಾನು ಕೂಡ ನಿನ್ನೆ ಈರುಳ್ಳಿ ಮತ್ತು ಆಲೂಗಡ್ಡೆ ಎಲ್ಲ ತೆಗ್ದಿಟ್ಟಿದ್ದೆ. ಇಲ್ಲಿ ಆಟೋದಲ್ಲಿ ಬರ್ತಾ ಇರಲ್ಲ ಮನೆ ಹತ್ರನೇ. ಹಾಗಾಗಿ ಆಲೂಗಡ್ಡೆ ಮತ್ತು ಈರುಳ್ಳಿ ಎಲ್ಲ ತೆಗ್ದಿಟ್ಟಿದ್ದೆ, ಅದನ್ನೇನು ತೊಗೊಂಡು ಬರಲಿಲ್ಲ. ಆಲೂಗಡ್ಡೆ ಮನೇಲೇ ಇತ್ತಲ್ವ ಅಂದ್ಬಿಟ್ಟು ನಾನು ಬೀನ್ಸು, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ, ಕೊತ್ತಂಬರಿ ಸೊಪ್ಪು ಈ ಪಲಾವ್ ಮಾಡಿದ್ರೆ ಅವಕ್ಕೆಲ್ಲ ಬೇಕು, ಚಿತ್ರಾನ್ನಕ್ಕೆ ಮೇಲುದ್ರಸೋಕ್ಕೆ ಇಷ್ಟು ತರಕಾರಿ ಎಲ್ಲ ತೊಗೊಂಡು ಬಂದೆ. ಮತ್ತು ನಮ್ಮ ಹಳ್ಳಿ ಸಂತೆ ವಾರಕ್ಕೆ ಒಂದು ಸಲ ನಡೆಯುತ್ತೆ, ಶುಕ್ರವಾರ. ಆವಾಗ ಏನು ಬೇಕು ನಮಗೆ ಹೋಲ್ಸೇಲಲ್ಲೇ ಸಿಗುತ್ತೆ, ಚೆನ್ನಾಗಿ ಫ್ರೆಶ್ ತರಕಾರಿ. ನಮ್ಮ ಹಳ್ಳಿ ಸೈಡೇ ಬೆಳೆಯುವಂಥ ತರಕಾರಿ ಅಲ್ವಾ, ಹಾಗಾಗಿ ಚೆನ್ನಾಗಿರುತ್ತೆ ತರಕಾರಿ. ತರಕಾರಿ ಎಲ್ಲ ತೊಗೊಂಡು ಬಂದು ಮತ್ತು ಹಾಗೆ ಸ್ವಲ್ಪ ಅಂಗಡಿ ಸಾಮಾನು ತೊಗೊಂಡು ಬರೋಣ ಅಂದ್ಬಿಟ್ಟು ಅಂಗಡೀಲಿ ದಿನಸಿ ಐಟಮ್ ತೊಗೊಂಡು ಬಂದೆ. ಅದು ಸ್ವಲ್ಪ ತೊಗೊಂಡು ಬಂದಾಗ ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪು ತುಂಬಾ ಚೆನ್ನಾಗಿದೆ. ಒಳ್ಳೆ ಗ್ರೀನಾಗಿ, ಒಳ್ಳೆ ಸ್ವಲ್ಪನೂ ಕೂಡ ಗಲೀಜಿಲ್ದೇ ಅಂತ ಇದೆ. 2 ಕಂತೆ ಕೊಟ್ಟರು 10 ರೂಪಾಯಿಗೆ. ಮತ್ತು ಹಾಗೆ ದಿನಸಿ ಐಟಮ್ ತೊಗೊಂಡು ಬಂದಲ್ಲ ಅಂಗಡಿಯಿಂದ, ಹಾಗೆ ಮಕ್ಕಳಿಗೆ ಮೊಟ್ಟೆ ಬೇಯಿಸ್ಕೊಡೋಣ ಅಂತ ಅಂದ್ಬಿಟ್ಟು ಮೊಟ್ಟೆ, ಹಾಗೆ ಪಾತ್ರೆ ವಾಶ್ ಮಾಡೋಂಥದ್ದು ಎಕ್ಸು ಸೋಪು, ಹಾಗೆ ಕಲ್ಲುಪ್ಪು, ಪುಡಿ ಉಪ್ಪು, ಹಾಗೆ ಕಡಲೆಬೇಳೆ, ಕಡಲೆ ಬೀಜ ಮತ್ತು ಹಸಿರು ಬಟಾಣಿ, ಹಾಗೆ ಸ್ವಲ್ಪ ಮನೆ ದಿನಸಿ ಐಟಮ್ಮು ಖಾಲಿಯಾಗಿತ್ತು. ಅದನ್ನು ಸ್ವಲ್ಪ ಏನೆಲ್ಲ ಖಾಲಿಯಾಗಿತ್ತು ಅದನ್ನು ತೊಗೊಂಡು ಬಂದೆ. ಹಾಗೆ ತರಕಾರಿ ಎಲ್ಲ ತೊಗೊಂಡು ಬಂದೆ. ಇದಿಷ್ಟು ಎಲ್ಲ ತೊಗೊಂಡು ಬಂದಾದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು. ಮತ್ತು ಅಡುಗೆ ಏನಪ್ಪ ಮಾಡಿದೆ ಅಂದರೆ, ಅಲಸಂದೆ ಕಾಳು ಮತ್ತು ಹುರುಳಿಕಾಳು ಎಲ್ಲ ಬೇಯಿಸಿ ಕುಕ್ಕರಲ್ಲಿ ಒಂದು 3-4 ವಿಸಿಲ್ ಕೂಗಿಸಿ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಖಾರ ಹುರಿದು ಉಪ್ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ಅನ್ನ ಮಾಡಿದೆ. ಮಕ್ಕಳು ಕಾಲೇಜಿಂದ ಬರೋಷ್ಟ್ರೊಳಗಡೆ ಎಲ್ಲ ಬಿಸಿ ಬಿಸಿ ಅಡುಗೆ ರೆಡಿ ಆಗಿತ್ತು. ಮಕ್ಕಳು ಬಂದ ತಕ್ಷಣ ಊಟ ಹಾಕ್ಕೊಟ್ಟೆ, ಅವ್ರಿಗೂ ಊಟ ಹಾಕ್ಕೊಟ್ಟು ನಾನು ಊಟ ಮಾಡಿದೆ. ಹಾಗೆ ಸ್ವಲ್ಪ ಪಾತ್ರೆಯೂ ಕೂಡ ಇದೆ, ಪಾತ್ರೆ ವಾಶ್ ಮಾಡಬೇಕು. ಮತ್ತು ಹುರುಳಿಕಾಳನ್ನ ನೆನೆಸಿದ್ದೀನಿ ಮೊಳಕೆ ಕಟ್ಟಿ ಸಾಂಬಾರು ಮಾಡಲಿಕ್ಕೆ. ಅದು ಬೆಳಗ್ಗೆ ಬಸ್ದದನ್ನು ನೀರೆಲ್ಲ ಬಸ್ದು ಮೊಳಕೆ ಕಟ್ಟೋಕ್ಕೆ ಇಡಬೇಕು. ಹಾಗೆ ಪಾತ್ರೆ ಎಲ್ಲ ವಾಶ್ ಮಾಡಿ, ಹಾಗೆ ಸ್ವಲ್ಪ ಬೆಳಗ್ಗೆ ತಿಂಡಿಗೆ ಮಕ್ಕಳಿಗೆ ಕಾಲೇಜ್ಗೆ ಇಡ್ಲಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ರೈಸು, ಉದ್ದಿನಬೇಳೆ ಮತ್ತು ರೇಷನ್ ಅಕ್ಕಿ ಇಷ್ಟನ್ನು ನೆನೆಸಿದೆ ಬೆಳಗ್ಗೆನೆ. ಇವಾಗ ಅದನ್ನು ಕೂಡ ರುಬ್ಬಿಟ್ಬಿಟ್ರೆ ಬೆಳಗ್ಗೆಗೆ ತಿಂಡಿಗೆ ಇಡ್ಲಿಗೆ ಅಂದ್ಬಿಟ್ಟು ರುಬ್ಬಿಡೋಣ ಅಂದ್ಬಿಟ್ಟು ನೆನೆಸಿದ್ದೀನಿ. ಇಡ್ಲಿ ಮಾಡಬೇಕು ಅಂದರೆ ಸ್ವಲ್ಪ ರೈಸ್ ಹಾಕಿ ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದಿಷ್ಟನ್ನು ರುಬ್ಬಿ ಉಪ್ಪು ಹಾಕಿ ಕಲಸಿಟ್ಬಿಟ್ರೆ ಬೆಳಗ್ಗೆಗೆ ಇಡ್ಲಿ ಹಿಟ್ಟು ಕೂಡ ರೆಡಿ ಆಗುತ್ತೆ. ಇದಿಷ್ಟು ನನ್ನಸಂಜೆ ರೂಟೀನ್ ಲಾಗ್ ಆಗಿತ್ತು. ಈಗ ಅಕ್ಕಿ ಎಲ್ಲ ರುಬ್ಬಿಟ್ಬಿಟ್ಟು ಸ್ವಲ್ಪ ಕಿಚನ್ ಪಾತ್ರೆ ಎಲ್ಲ ಇದೆ, ವಾಶ್ ಮಾಡಿಬಿಟ್ರೆ ಇವತ್ತಿನ ಸಂಜೆ ರೂಟೀನ್ ಆಯಿತು. ಇದಿಷ್ಟು ನನ್ನಸಂಜೆ ರೂಟೀನ್ ಇತ್ತಲ್ಲ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗೆ ಸಿಂಪಲಾಗಿ ಹೇಗಿತ್ತು ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಡೈಲಿ ವಿಲೇಜ್ ರೂಟೀನ್ ಆಗಿರೋದ್ರಿಂದ. ಓಕೆ, ನೆಕ್ಸ್ಟ್ ಲಾಗಲ್ಲಿ ಸಿಗೋಣ.